ಅಧಿವೇಶನ ನಡೀತಾ ಇದೆ ರಾಜ್ಯದ ಸ್ಥಿತಿಗತಿಗಳ ಚರ್ಚೆ ಮಾಡಲಾಗುವುದು ಉತ್ತರ ಕರ್ನಾಟಕದ ಹಲವಾರು ವಿಷಯಗಳ ಬಗ್ಗೆ ಚರ್ಚೆ ಮಾಡಲಾಗುವುದು ಎಂದು ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಸೋಮವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ್ರು ಅಪ್ಪರ್ ಕೃಷ್ಣ ಹೋರಾಟದ ಬಗ್ಗೆ ರಾಜ್ಯ ಸರ್ಕಾರ ಸೂಕ್ತ ತೀರ್ಮಾನ ತೆಗೆದುಕೊಳ್ಳುತ್ತೆ ಆರ್ ಅಶೋಕ್ ಅವರು ರಾಜಕೀಯ ನಾಟಕವಾಡ್ತಾ ಇದ್ದಾರೆ ಒಂಬತ್ತು ದಿನ ಸದನದಲ್ಲಿ ಚರ್ಚೆ ಮಾಡಲಿ ಚರ್ಚೆಗೆ ಅವಕಾಶ ತೆಗೆದುಕೊಂಡು ಹೋರಾಟ ಮಾಡಲಿ ಎಂದ್ರು ಪ್ರಾರಂಭ ಆಗ್ತಿದೆ ಸುಮಾರು ಹನ್ನೆರಡಕ್ಕೂ ಹೆಚ್ಚು ಬಿಲ್ಲುಗಳು ಈ ಸದನದಲ್ಲಿ ಚರ್ಚೆಗೆ ಬರ್ತಾವೆ ಈಗೇನು ನಮ್ಮ ರಾಜ್ಯದ ಸ್ಥಿತಿಗತಿ ಹಿನ್ನೆಲೆಯೊಳಗೆ ಮಳೆಯಿಂದ ಆಗಿರ್ತಕ್ಕಂಥ ಹಾನಿ ಇವೆಲ್ಲವುಗಳ ಹಿನ್ನೆಲೆಯೊಳಗೆ ಸಾಕಷ್ಟು ಚರ್ಚೆ ಸದನದಲ್ಲಿ ನಾವು ಮಾಡಲಿದ್ದೇವೆ ಉತ್ತರ ಕರ್ನಾಟಕದ ಹಲವಾರು ವಿಷಯಗಳನ್ನು ಚರ್ಚಿಸೋದಕ್ಕೆ ಈ ಒಂದು ಚಳಿಗಾಲ ಅಧಿವೇಶನ ಬಹಳಷ್ಟು ಅನುಕೂಲಕರ ಆಗ್ತದೆ ಆ ರೀತಿಯ ಉದ್ದೇಶವನ್ನು ಈಗಾಗಲೇ ಅವಕಾಶ ಮಾಡಿಕೊಡ್ತೀವಿ ಅಂಥೇಳಿ ಸ್ಪೀಕರ್ ಅವರು ಹೇಳಿದ್ದಾರೆ ಕೌನ್ಸಿಲ್ ಚೇರ್ಮನ್ರವರು ಹೇಳಿದ್ದಾರೆ ಬಗ್ಗೆ ಅಪಕೃಷ್ಟ ಹೋರಾಟ ಬಾಗಲಕೋಟೆಯಲ್ಲಿ ನಡೆದಿರುವಂಥದ್ದು ನನ್ನ ಗಮನಕ್ಕನೂ ಇದೆ ರಾಜ್ಯ ಸರ್ಕಾರ ಈ ವಿಷಯದ ಬಗ್ಗೆ ಭಾಳ ತೀವ್ರವಾಗಿರ್ತಕ್ಕಂಥ ನಿರ್ಣಯವನ್ನು ತೆಗೆದುಕೊಡ್ತೀವಿ ಯಾವುದೇ ಸರ್ಕಾರ ಯಾವುದೇ ಅಭಿವೃದ್ಧಿ ಪರ ವಿಚಾರಕ್ಕೂ ಚರ್ಚೆ ಕೊಡ್ತಾ ಇಲ್ಲ ಅಂತೇಳಿ ಆರ್ ಎಸ್ ಎಸ್ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯ ಅವರು ನಿತ್ಯರಾಮಯ್ಯ ಆಗಿದ್ದಾರೆ ಅಂತ ಆರೋಪ ಮಾಡ್ತಾರೆ ಅವರು ರಾಜಕೀಯ ನಾಟಕ ನಾಟಕದ ಮಾತುಗಳನ್ನು ಏನು ಹೇಳ್ತಾರೆ ಅದಕ್ಕೆ ನಾವು ಉತ್ತರಿಸೋದಿಲ್ಲ ಆದರೆ ಈ ಸದನ ಕರೆದಿದ್ದೆ ಅದಕ್ಕೆ ಇಲ್ಲಿ ತಾವು ಚರ್ಚೆ ಮಾಡಿರಲ್ಲ ಒಂಬತ್ತು ದಿನ ಚರ್ಚೆ ಮಾಡಿ ಏನು ನಿಮಗೆ ಸರ್ಕಾರ ಅವಕಾಶ ಕೊಡಲಿಲ್ವಾ ಸರ್ಕಾರ ಪ್ರಜಾಪ್ರಭುತ್ವದಲ್ಲಿ ಎಷ್ಟು ಅವಕಾಶ ಕೊಡಬೇಕೋ ಆ ಎಲ್ಲ ಅವಕಾಶವನ್ನು ಕೊಟ್ಟಿದೆ ಆದರೆ ಸದ್ಬಳಕೆ ಮಾಡ್ಕೊಳ್ಬೇಕು ಕಳೆದ ಅಧಿವೇಶನದಲ್ಲಿ ಆದಂತೆ ಈ ಅಧಿವೇಶನದಲ್ಲಿ ಸಮಯ ವ್ಯರ್ಥ ಹಾಳಾಗಬಾರ್ದು ಅಂಥೇಳಿ ನಾನು ವಿರೋಧಿ ಪಕ್ಷಗಳಲ್ಲೂ ವಿನಂತಿ ಮಾಡ್ತೀನಿ ನಮ್ಮ ಸರ್ಕಾರ ಯಾರದೇ ಹೋರಾಟವನ್ನು ಹತ್ತಿಕ್ಕುವ ಪ್ರಶ್ನೆ ಇಲ್ಲ ನ್ಯಾಯಯುತವಾದ ಹೋರಾಟಗಳಿಗೆ ಸ್ಪಂದಿಸ್ತೇವೆ ಹೊರತು ಹೋರಾಟವನ್ನು ಅದು ಹೋರಾಟವನ್ನು ನಿಲ್ಲಿಸೋದಾಗಲಿ ಅಥವಾ ಧ್ವನಿಗಳನ್ನು ಗಮನ ಮಾಡೋದಾಗಲಿ ನಾವು ಮಾಡೋದಿಲ್ಲ ಅದು ಲಾ ಆ್ಯಂಡ್ ಆರ್ಡರ್ನವ್ರು ಏನು ಮಾಡ್ಯಾರೋ ಗೊತ್ತಿಲ್ಲ ನಮ್ಮ ಸರ್ಕಾರದ ನಿಲುವು ಹೇಳ್ತೀನಿ ಸರ್ಕಾರದ ನಿಲುವು ಯಾವುದೇ ಹೋರಾಟಗಳನ್ನು ಯಾವ ಕಾರಣಕ್ಕೂ ಹತ್ತಿಕ್ಕೋದು கை சர் ஹத்திவில பஞ்சமசாலி ஹோராட்ட விசார ட்ர்டர் ரயிலி ஹோராட்டவனிக்கு ஜெல்லாடே நேரம் கத்திரி கன்னடா